ಎಲ್ಲರಿಗೂ ನಮಸ್ಕಾರ ಎಪ್ಪತ್ತರಲ್ಲಿ ಕ್ರಿಕೆಟ್ ಆಡಿದ್ರು ಹೇಳ್ತಿದ್ರು ಅವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟ ಸ್ಪೋರ್ಟ್ಸ್ ಎಷ್ಟು ಗುಂಡೂರವಾಗಿ ಕೊಡಲಿಲ್ಲ ಅಂತ ಹೇಳಿದ್ರು ಇವತ್ತು ಮಿನಿಸ್ಟ್ ಫಸ್ಟ್ ಪಸ್ಟ್ ಕೊಟ್ಟು ಕೊಡ್ತಾರೆ ಬರೀ ಅಡುಗೆ ಮನೆ ಸೀಮಿತ ಆದಂತ ಹೆಣ್ಣು ಮಕ್ಕಳು ಇವತ್ತು ಕ್ರಿಕೆಟ್ ಬ್ಯಾಟ್ ಕಟ್ಟ ಬಂದಿದ್ದಾರೆ ಅಂದ್ರೆ ಕ್ರಿಕೆಟ್ ನಿಜವಾಗ್ಲೂ ಎಲ್ಲರಿಗೂ ಸರ್ವ ಸಮ ಪಾಲಬೇಕು ಯಾಕಂದರೆ ಬರೀ ಮಕ್ಕಳು ಮಾತ್ರ ಮನೆ ಇರಬೇಕು ಇಲ್ಲ ಇವತ್ತು ಯಾವ ಥರ ಇಲ್ಲ ಹೆಣ್ಮಕ್ ಗಂಡು ಮಕ್ಕಳಿಗೆ ಇಷ್ಟು ಎಷ್ಟೇ ಶಕ್ತಿ ಹೆಣ್ಮಕ್ಳು ಜಾಸ್ತಿ ಇದೆ ಆಮೇಲೆ ನಿಮ್ಗೆ ಆ ಜಾಸ್ತಿ ಇದೆ ನಿಮಗೆಲ್ಲ ಸಪೋರ್ಟ್ ಕೊಡ್ರೆ ಮೊದಲು ತಂದೆ ತಾಯಿ ಯೋಚನೆ ಮಾಡಿದ್ರು ಇವತ್ತು ತಂದೆ ತಾಯಿ ಯೋಚನೆ ಮಾಡಲ್ಲ ಫಸ್ಟ್ ಮಾಡಿದ್ದಾರೆ ನಿಜವಾಗು ಖುಷಿ ಆಗ್ತದೆ ಕೆ ಪಿ ಎಲ್ ಕ್ಯೂ ಪಿ ಎಲ್ ನಮ್ಮ ಮಹೇಶ್ವರು ಏನು ಇವತ್ತು ಮಾಡಿದ್ದಾರೆ ನಿಜವಾಗ್ಲು ಒಳ್ಳೆ ಕೆಲಸ ಮಾಡಿದರೆ ಇಂಥವ್ರು ಯಾವಾಗಲೂ ಸದಾ ನಿಮ್ಮ ಹಿಂದೆ ನಾವು ಯಾವಾಗ ಇರ್ತೀವಿ ಇಂಥ ಒಳ್ಳೆ ಕೆಲಸ ಮಾಡಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ಒಂದು ಚೂರು ನಮಗೆಲ್ಲ ಒಂಚೂರು ಭಾಷೆ ಉಳಿತಾಯ್ತದೆ ನಮ್ಮ ನಾರಾಯಣ ಕೊಡುತ್ತ ಮಹಾನ್ ಭಾವರಿಂದ ಇವತ್ತು ಏಯ್ಟಿ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಹೊರ ರಾಜ್ಯದವರು ಈ ರಾಜ್ಯದಲ್ಲಿ ವಾಸ ಮಾಡ್ತಾರೆ ಆದರೆ ನಾವು ಯಾರಿಗೂ ಬರಿಬೇಡೀತ್ತೆ ಅಲ್ಲ ಬಂದವರು ನಮ್ಮ ಭಾಷೆ ಕಾಲಿ ಹೇರಿತೀವಿ ಇವತ್ತೇನಾದ್ರು ಅರವತ್ತು ಪರ್ಸೆಂಟ್ ಬೋರ್ಡ್ಗಳು ಮತ್ತೆಲ್ಲ ಆಗ್ತದೆ ನಮ್ಮ ಗೌಡರಿಂದ ನಿಜವಾಗ್ಲೂ ಖುಷಿ ಆಗ್ತದೆ ಅಂಥವ್ರು ಅದ ಇದರ ಸಂಘದಿಂದ ಮಹೇಶ್ವರ ಮಾಡಿದರೆ ಯಾವಾಗಲೂ ನಿಮ್ಗೆ ಯಾವಾಗಲೂ ಯಶಸ್ವಿಯಾಗಿರಲಿ ಒಳ್ಳೆಯದಾಗಲಿ ಬರೀ ಸಿನಿಮಾ ನಾಟನಾಟಿರಲ್ಲ ರಂಗಭೂಮಿ ಕಲಾವಿದ ಪ್ರತಿಯೊಬ್ಬರು ಕ್ರೀಡೆಗೆ ಭಾಗವಹಿಸಬೇಕು ನಾಟ್ ಓನ್ಲಿ ಕ್ರಿಕೆಟ್ ನಿಮ್ಗೆ ಯಾವ್ಯಾವ ಅದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ಅವ್ರವ್ರು ಆಡಿದ್ರೆ ಒಳ್ಳೇದಾಗುತ್ತೆ ಯಾಕೆಂದರೆ ಅವ್ರಿಗೆ ಏನು ಇಂಟ್ರೆಸ್ಟ್ ಅದು ಮಾಡಲಿ ಎಲ್ಲ ರೀತಿಯೂ ಮಹೇಶ್ ದಯವಿಟ್ಟು ನಿಮ್ಮ ಜೊತೆ ಸದಾ ನಾವಿರ್ತೀವಿ ನಮ್ಮ ಪ್ರಮೋದ್ ಬ್ರದರ್ ಇದ್ದರೆ ಯಾವಾಗ ಅವ್ರು ನಿಜವನು ರಂಗಭೂಮಿಗೆ ಆರು ವರ್ಷ ಕಂಟಿನ್ಯೂ ಮಾಡ್ಕೊಂಡು ಖುಷಿ ಆಯಿತು ಯಾಕೆಂದರೆ ಇವತ್ತು ಎಷ್ಟೋ ಕಡೆ ಮುಚ್ಚಿಕೊಡ್ತಾವ್ರೆ ನೋಡ್ಕೊಳ್ಳೋದು ಗೊತ್ತಿಲ್ಲ ಇವತ್ತು ಕರ್ನಾಟಕದಲ್ಲಿ ನಿಜವ್ರ್ ರಂಗಭೂಮಿಯಿಂದ ದ ಕಲಾವಿದ್ರು ಬಂದ ತುಂಬಾ ಅಂತ ನಮ್ಮ ರಾಜ್ಯದ ನಮ್ಮ ಹೀರೋಗಳು ಇರೋದು ಇಂಕ್ಲೂಡ್ ದರ್ಶನ್ ಅವರು ಇವತ್ತು ರಂಗಭೂಮಿ ಕಲಾವಿದರು ನಿಜವ್ರಿಗೆ ಖುಷಿ ಆಗುತ್ತೆ ಯಾಕಂದ್ರೆ ರಂಗಭೂಮಿ ಅನ್ನೋದು ಆಡ್ನೇರಿ ಅಲ್ಲ ನೀವೆಲ್ಲ ಈ ತರ ಇವತ್ತು ಕ್ಯೂಪಿಲ್ ಕ್ಯೂ ಇದು ರಂಗಭೂಮಿ ಫಸ್ಟ್ ಸ್ಟಾರ್ಟ್ ಆಗಿದೆ ನಿಮ್ಗೆ ಸ್ಟ್ರಾಂಗ್ ಆಗಿ ದೊಡ್ಡದಾಗಿ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ಹೆಣ್ಮಕ್ಳು ಡಬಲ್ ಸ್ಟ್ರಾಂಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ